Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಪುರಿ ಮತ್ತು ಬೆಟಗೇರಿ ಚಟ್ನಿನ ಮಾಡಿದೆ. ಅದನ್ನು ಯಾವ ರೀತಿ ಮಾಡೋದಂತ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲಿಗೆ ಇಲ್ಲಿ ಒಂದು ಕಪ್ಪಷ್ಟು ನಾನು ಸಣ್ಣ ರವಾನ ತೊಗೊಂಡಿದ್ದೀನಿ. ಬಾಂಬೆ ರವೆ ಅಂತೀವಲ್ಲ, ಅದನ್ನು ಸಣ್ಣ ಉಪ್ಪಿಟ್ಟು ಮಾಡೋದು, ಉಪ್ಪಿಟ್ಟು ರವಾನ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ಒಂದು ಹದಿನೈದು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಈ ರೀತಿ ರವೆ ಹಾಕಿ ಮಾಡೋದ್ರಿಂದ ಪುರಿ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಮತ್ತು ಉಬ್ಬಿ ಬರ್ತಾವೆ. ಇದು ನೋಡ್ರಿ, ಒಂದು ಹದಿನೈದು ನಿಮಿಷ ನೆನೆದದ. ಇದಕ್ಕೆ ಇವಾಗ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಪುರಿ ಹಿಟ್ಟು ನೋಡ್ರಿ, ಯಾವಾಗಲೂ ಕೂಡ ನಾವು ಸ್ವಲ್ಪ ಗಟ್ಟಿನ ನಾದ್ಕೋಬೇಕು. ಗಟ್ಟಿ ನಾದ್ಕೊಂಡ್ರೆ ಪುರಿ ತುಂಬಾ ಚೆನ್ನಾಗಿ ಇರ್ತದೆ. ಈ ರೀತಿ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಬಿಟ್ಟು ನಾವು ನೋಡ್ರಿ ಈ ರೀತಿಯಾಗಿ ಗಟ್ಟಿಗೆ ಇದನ್ನು ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಇದ್ರೇ ಪುರಿ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಮತ್ತು ಉಬ್ಬಿ ಬರ್ತಾವೆ. ಚಪಾತಿ ಹಿಟ್ಟೇನು ಕಲಿಸ್ತಿರಲ್ಲ, ಅದಕ್ಕಿಂತನೂ ಸ್ವಲ್ಪ ಗಟ್ಟಿ ಇರ್ಬೇಕು ನೋಡ್ರಿ ಪುರಿ ಹಿಟ್ಟು. ಅಂದರೆ ನಮಗೆ ಚ ಪುರಿ ತುಂಬಾ ಚೆನ್ನಾಗಿ ಬರ್ತದೆ. ಇವಾಗ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಸ್ವಲ್ಪ ನೆನೆಯೋದಕ್ಕೆ ಇಡ್ತೀನಿ. ಪುರಿ ಹಿಟ್ಟು ನೋಡ್ರಿ ಎಷ್ಟು ನೆನೀತದಲ್ಲ ಅಷ್ಟು ಪುರಿ ತುಂಬಾ ಚೆನ್ನಾಗಿ ಬರ್ತದೆ. ಇದ್ರ ಜೊತೆ ನಾನು ಬೆಟಗೇರಿನ ಚಟ್ನಿನ ಮಾಡಾಕತ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಗದಗ ಒಳಗೆ ನೋಡ್ರಿ ಪೂರಿ ಜೊತೆಗೆ ಬೆಟಗೇರಿ ಚಟ್ನಿ ತುಂಬಾ ಫೇಮಸ್ಸು. ಹಾಗಾಗಿ ಇವಾಗ ಅದನ್ನು ಮಾಡಾಕತ್ತೀನಿ. ಅದಕ್ಕೆ ಒಂದು ಉಳ್ಳಾಗಡ್ಡಿ, ಹಸಿಮೆಣಸಿಕಾಯಿ, ಕರಿಬೇವು ಮತ್ತು ಸ್ವಲ್ಪ ಹುಣಸೆ ಹಣ್ಣಿನ ರಸ ಇಟ್ಕೊಂಡು ನೋಡ್ರಿ. ತುಂಬಾ ಈಸಿಯಾಗಿ ಮಾಡ್ಬೋದು ಮತ್ತು ಕ್ವಿಕ್ಕಾಗಿ ಮಾಡ್ಬೋದು. ಪೂರಿ ಜೊತೆಗೆ ತುಂಬಾ ಕಾಂಬಿನೇಷನ್ ಚೆನ್ನಾಗಿರ್ತದೆ. ಇವಾಗ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡೀನಿ. ಎಣ್ಣೆ ಹಾಕೊಂಡ್ಮೇಲೆ ಎಣ್ಣೆ ಕಾದ್ಮೇಲೆ ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಂಡು, ಜೀರಿಗೆ ಸಾಸಿವೆ ಚಟಪಟ ಆದಮೇಲೆ ನೋಡ್ರಿ ಹಸಿಮೆಣ್ಸಿಕಾಯಿನ ಹಾಕ್ಕೊಂಡಿದ್ದೀನಿ. ಈ ರೀತಿ ಎಣ್ಣೆ ಒಳಗೆ ಹಸಿಮೆಣ್ಸಿಕಾಯಿ ಫಸ್ಟ್ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಖಾರ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಆಮೇಲೆ ಕರಿಬೇವು ಮತ್ತು ಉಳ್ಳಾಗಡ್ಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜು ಆಗೋವರೆಗೂ ಬೇಯಿಸ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೋಬೋದು, ನಾನೇನು ಹಾಕ್ಕೊಂಡಿಲ್ಲ. ಇವಾಗ ಹುಣಸೆಹಣ್ಣಿನ ರಸನ ಹಾಕ್ಕೊಳಕತ್ತೀನಿ. ಇದಕ್ಕೆ ಟೊಮೆಟೊ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ ನೋಡಿರಿ, ಹುಣಸೆಹಣ್ಣನ್ನ ಹಾಕ್ಕೋಬೇಕಾಗತ್ತೆ. ಹುಣಸೆಹಣ್ಣನ್ನ ಹಾಕ್ಕೊಂಡ್ಮೇಲೆ ಒಂದು ಎರಡು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ಈ ರೀತಿಯಾಗಿ. ಇವಾಗ ಎರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳಕತ್ತೀನಿ. ಈ ಚಟ್ನಿಗೆ ನೋಡಿರಿ ಸಕ್ಕರೆ ಸ್ವಲ್ಪ ಮುಂದಿದ್ರೆ ತುಂಬಾ ಟೇಸ್ಟಿಯಾಗಿರ್ತದೆ. ಕೆಲವೊಂದು ಕಡೆ ನೋಡಿರಿ ಮೇಲ್ಗಡೆ ಕೂಡ ಸಕ್ಕರೆ ಹಾಕ್ಕೊಂಡು ತಿಂತಾರೆ ಈ ಚಟ್ನಿ ಜೊತೆಗೆ. ಇದು ನೋಡ್ರಿ ಚೆನ್ನಾಗಿ ಕುದಿಯಾಕತ್ತದಲ್ಲ. ಇವಾಗ ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟನ್ನು ನೀರನ್ನು ಹಾಕ್ಕೊಂಡು ಮತ್ತೆ ಇದನ್ನು ನಾವು ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಕುದಿಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ನಾವು ಚೆನ್ನಾಗಿ ಇದನ್ನು ಕುದಿಸ್ಕೊಂಡು ಆಮೇಲೆ ನೋಡ್ರಿ ಸ್ವಲ್ಪ ಆರಾಕ ಬಿಡಬೇಕಾಗತ್ತೆ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಇವಾಗ ನೋಡ್ರಿ ಅದನ್ನು ಬೇರೆ ಕಡೆ ಇಟ್ಟಿದ್ದೀನಿ ತಣ್ಣಗಾಗೋದಕ್ಕೆ. ಇವಾಗ ಪುರಿ ಹಿಟ್ಟು ಕೂಡ ನೆನೆದ ನೋಡ್ರಿ. ಇನ್ನೊಂದು ಸಲ ಇದನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಪುರಿ ಬರ್ತದೆ ನೋಡ್ರಿ. ಇಲ್ಲಿ ಈ ರೀತಿಯಾಗಿ ನಾದ್ಕೊಂಡ್ಬಿಟ್ಟು ನಿಮಗೆ ಯಾವ ಸೈಜ್ ಬೇಕು ನೋಡ್ರಿ ಆ ಸೈಜನ್ನು ಉಳ್ಳೆನ ಮಾಡ್ಕೋಬೇಕಾಗತ್ತೆ. ಉಳ್ಳೆನ ಮಾಡ್ಕೊಂಡ್ಮೇಲೆ ಎಲ್ಲ ಉಳ್ಳೆಗೂ ಕೂಡ ಈ ರೀತಿಯಾಗಿ ಮೇಲ್ಗಡೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಈ ರೀತಿ ಮಾಡೋದ್ರಿಂದ ಪುರಿ ತುಂಬಾ ಚೆನ್ನಾಗಿ ಬರ್ತದೆ.
ಇದೇ ರೀತಿ ನಾವು ಗೋಧಿ ಹಿಟ್ಟಿನಿಂದ ಕೂಡ ಪೂರಿನ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಬರ್ತದೆ ಗೋಧಿ ಹಿಟ್ಟು ಕೂಡ. ನಾನು ಜಾಸ್ತಿ ಗೋಧಿ ಹಿಟ್ಟನ್ನೇ ಮಾಡೋದು, ಯಾವಾಗಾದರೂ ಒಂದ್ಸಲ ಅಷ್ಟೇ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತೀನಿ. ಇವಾಗ ನೋಡ್ರಿ, ಇದು ಎಲ್ಲನೂ ತಣ್ಣಗಾಗ್ಯದಲ್ಲ, ತಣ್ಣಗಾದ್ಮೇಲೆ ಇದಕ್ಕೆ ಇವಾಗ ಪುಟಾಣಿ ಹಿಟ್ಟನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಗಂಟಿಲ್ಲಾರ್ದಂಗೆ. ನಿಮ್ಗೆ ಎಷ್ಟು ತಿಳು ಅಥವಾ ಗಟ್ಟಿ ಬೇಕು ನೋಡ್ರಿ ಅಷ್ಟನ್ನು ನೋಡಿಕೊಂಡು ನೀವು ಇದನ್ನು ಪುಡಿ ಹಾಕಿದ್ರೆ, ಪುಟಾಣಿ ಹಿಟ್ಟಿನ ಪುಡಿ ಹಾಕಿದ್ರೆ ಬೆಟಗೇರಿ ಚಟ್ನಿ ರೆಡಿ ಆಗುತ್ತೆ. ತುಂಬಾ ಈಸಿಯಾಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ಮಾಡುವಂಥ ರೆಸಿಪಿ ನೋಡ್ರಿ ಇದು. ಈ ಕಡೆ ನೋಡ್ರಿ, ಎಣ್ಣೆನೂ ಕಾಯೋದಕ್ಕಿಟ್ಟಿದ್ದೆ, ಉಳ್ಳಿ ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಪುರಿನ ಮಾಡ್ಕೊಳಕತ್ತೀನಿ. ಪುರಿ ನೋಡ್ರಿ ಸ್ವಲ್ಪ ದಪ್ಪನೇ ಇರಬೇಕು, ಪೂರ್ತಿ ತೆಳ್ಳಗೆ ಮಾಡ್ಕೋಬಾರ್ದು, ಅಂದರೆ ತುಂಬಾ ಚೆನ್ನಾಗಿ ಉಬ್ಬಿ ಬರ್ತದೆ. ಈ ರೀತಿಯಾಗಿ ಲಟ್ಟಿಸ್ಕೋಬೇಕಾಗತ್ತೆ. ನಾವು ಪುರಿ ಆಗಲಿ ಚಪಾತಿ ಆಗಲಿ ಏನಾದರೂ ಮಾಡ್ತೀವಲ್ಲ, ಅವಾಗ ಭಾರನ ಹಾಕಿ ನಾವು ಲಟ್ಟಿಸ್ಕೋಬಾರ್ದು, ತುಂಬಾ ನಿಧಾನವಾಗಿ ನಾವು ಲಟ್ಟಿಸ್ಕೋಬೇಕಾಗತ್ತೆ. ನೋಡ್ರಿ ಇವಾಗ ಎಣ್ಣೆ ಕೂಡ ಕಾದದ. ಇವಾಗ ಒಂದೊಂದೇ ಪುರಿನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು, ಕರಿಬೇಕು. ನೋಡ್ರಿ ಪುರಿ ಹಾಕಿದ ತಕ್ಷಣವೇ ನಾವು ಏನು ಮಾಡ್ಬೇಕಂದ್ರೆ ಈ ರೀತಿಯಾಗಿ ಮೇಲ್ಗಡೆ ಎಣ್ಣೆನ ಹಾಕ್ತಾ ಬಂದರೆ ಪುರಿ ಚೆನ್ನಾಗಿ ಉಬ್ಬಿ ಬರ್ತದೆ. ಪುರಿ ಉಬ್ಬಿ ಬರ್ತಾ ಇಲ್ಲ ಅಂದ್ರೆ ನೀವು ಚಿಂತೆ ಮಾಡಬೇಡ್ರಿ, ಯಾಕಂದ್ರೆ ಫಸ್ಟ್ ಒಂದೆರಡು ಉಬ್ಬಂಗಿಲ್ಲ. ಆಮೇಲೆ ನೋಡ್ರಿ ಈ ರೀತಿ ಹಾಕೋದ್ರಿಂದ, ಎಣ್ಣೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಪುರಿ ಉಬ್ಬಿ ಬರ್ತಾವೆ. ಕೆಲವೊಂದಿಷ್ಟು ಫುಡ್ ಏನಿರ್ತಾವಂದ್ರೆ ನಾವು ಅದನ್ನು ಜಾಸ್ತಿ ತಿನ್ನಬಾರ್ದು ಅಂತ ಇರ್ತಾವೆ, ಅಂಥದ್ರೊಳಗೆ ಪುರಿ ಕೂಡ ಒಂದು ನೋಡ್ರಿ. ಆದ್ರೆ ನಾವು ಯಾವಾಗಾರ ಒನ್ ಟೈಮ್ ತಿಂದರೆ ಏನಾಗಂಗಿಲ್ಲ. ಮನೆ ಒಳಗನ ಹೆಲ್ತಿಯಾಗಿರುವಂಥ ಆಯಿಲನ್ನು ಮತ್ತು ಚೆನ್ನಾಗಿರುವಂಥ ಆಯಿಲನ್ನು ಯೂಸ್ ಮಾಡಿ ಮಾಡೋದ್ರಿಂದ ಏನಾಗಂಗಿಲ್ಲ. ಪುರಿ ಎಲ್ರಿಗೂ ಇಷ್ಟ ಆಗುತ್ತೆ, ಸಣ್ಣವರಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಪುರಿ ಇಷ್ಟ ಆಗುತ್ತೆ. ನನ್ನ ಸಣ್ಣ ಮಗಳಿಗೂ ಕೂಡ ಪುರಿ ಇಷ್ಟ ನೋಡ್ರಿ. ಹಾಗಾಗಿ ಇವತ್ತು ಅವಳ ಸಂಬಂಧ ನಾನು ಪುರಿನ ಮಾಡಿದ್ದೆ. ಈ ರೆಸಿಪಿ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ ನೋಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ರೆಸಿಪಿ ಹೆಂಗಿತ್ತಂತ ಕಮೆಂಟ್ ಮಾಡಿ ಹೇಳ್ರಿ. Bye friends.